ಹಾಯ್ ಗೈಸ್, ಇವತ್ತು ನಾವು mangalore ಇಂದ ಹಳ್ಳಿ ಕಡೆಗೆ ಹೋಗುತ್ತಿದ್ದೇವೆ. ಹಳ್ಳಿ ಕಡೆ ಅಂದರೆ ಒಂದು 40 ಕಿಲೋಮೀಟರ್ ಅಷ್ಟು ದೂರ ಇದೆ. ಅಲ್ಲಿ ನಮ್ಮ ತಾಯಿ ಮನೆ ಉಂಟು ಆಯಿತಾ. ತಾಯಿ ಮನೆ ಸ್ವಲ್ಪ ರಿಪೇರಿ ಮಾಡುವ ಅಂತ ಹೋಗುದು ಅಲ್ಲಿಗೆ. ಅದು 30 ವರ್ಷ ಆಯಿತು ಕಟ್ಟಿ. ಅದು ಸ್ವಲ್ಪ ಪಕ್ಕಾಸ ರೀಪ್ ಎಲ್ಲ ಕುಂಬಾಗಿದೆ. ಅದಕ್ಕೆ ಸ್ವಲ್ಪ ರಿಪೇರಿ ಮಾಡುವ ಅಂತ ಹೋಗುತ್ತಿದ್ದೇವೆ. ಎಲ್ಲರೂ ಇದ್ದೇವೆ. ಮತ್ತು ನೋಡಿ ನಮ್ಮ ಮನೆಯದು ಅವಸ್ಥೆ ನೋಡಿ, ಎಲ್ಲ ನೋಡಿ, ನಿಮಗೆಲ್ಲ ತೋರಿಸ್ತೇನೆ. ರೌಂಡ್ ನೋಡಿ, ಎಲ್ಲ ಅಂಚೆಲ್ಲ ಕೆಳಗಿದೆ. ರೀಪು ಇದರಲ್ಲಿ ಒಂದು ಸಹ ಇಲ್ಲ ಮಾರ್ರೆ. ಪಕ್ಕಾಸು ಉಂಟಂತ, ರೀಪಿಲ್ಲ ಅಂತೆ. ರೀಪೆಲ್ಲ ಹೋಗಿದೆ. 30 ವರ್ಷ ಆಯ್ತಲ್ಲ, 30 ವರ್ಷಕ್ಕೆ ರೀಪು ನಿಲ್ತದ ಅದು. ಮತ್ತು ಇಲ್ಲಿ ಹಳ್ಳಿ ಜನ ಉಂಟಲ್ಲ, ನಮ್ಮ ನೇಬರು, ಅವರು ಸಹ ಬಂದಿದ್ದಾರೆ ಹೆಲ್ಪ್ ಮಾಡಲಿಕ್ಕೆ. ತುಂಬ ಒಳ್ಳೆಯವರು ಹಳ್ಳಿ ಜನರು ಆಯಿತಾ. ಅವರು ಸಹ ಹೆಲ್ಪ್ ಮಾಡಲಿಕ್ಕೆ ಬಂದಿದ್ದಾರೆ. ಇದ್ದಾರೆ ಒಂದು 15 ಜನ ಇದ್ದಾರೆ ಕೆಲಸಕ್ಕೆ. ಮತ್ತು ಆಚಾರ್ಯವರು ಸಿಕ್ಕುವುದು ಭಾರಿ ಕಷ್ಟ. ಅವರಿಗೆ 10 ಫೋನ್ ಮಾಡಿದರೆ 2 ಫೋನ್ ಮಾತ್ರ ರಿಸೀವ್ ಮಾಡ್ತಾರೆ. ಫೋನ್ ಮಾಡಿ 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 ಸಾಕಾಯಿತು. ಮತ್ತು ಬಂದರು, ಹೇಗೆ ಸಹ ಬಂದು ಈಗ ಸ್ಟಾರ್ಟ್ ಮಾಡಿದ್ದೇವೆ ಕೆಲಸ. ನೋಡಿ ನಮಗೆ ಎಲ್ಲ ತೋರಿಸ್ತಾ ಇದ್ದೇವೆ ನೋಡಿ ಅವಸ್ಥೆ ನೋಡಿ, ಮನೆಯದು ಅವಸ್ಥೆ. ಇನ್ನು ಅದು ಎಲ್ಲ ಆದ ನಂತರ ಕ್ಲೀನ್ ಮಾಡಲಿಕ್ಕೆ ಉಂಟು, ಎಲ್ಲ ಕ್ಲೀನ್ ಮಾಡಬೇಕು. ಈಗ ಮತ್ತು ಇವರಿಗೆ ತಾಯಿ ತಂದೆಗೆ ಉಂಟಲ್ಲ, ಅಲ್ಲಿದು ಜೀವನೇ ಬೇಕಂತೆ. mangalore ಬನ್ನಿ ಅಂತ ಹೇಳಿದರೆ ಬರುವುದಿಲ್ಲ ಅವರು. ಅವರ ಖುಷಿ ನಮಗೆ ಸಹ ಖುಷಿ. ಆರಾಮಲ್ಲಿ ಇರಲಿ, ಅವರಿಗೆ ಸಮಾಧಾನ, ಹಳ್ಳಿಯಲ್ಲೇ ಸಮಾಧಾನ ಅಂತೆ. ಪರವಾಗಿಲ್ಲ, ಅವರಿಗೆ ಒಂದು ಖುಷಿಯಾಗಲಿ ಅವರಿಗೆ. ಮತ್ತು ಇಲ್ಲಿ ಆದರೆ ಅವರಿಗೆ ಹಳ್ಳಿಯಲ್ಲಿ ತೋಟಕ್ಕೆಲ್ಲ ಹೋಗ್ತಾರಲ್ಲ, ಅಲ್ಲಿ mangalore ಬಂದು ಮನೆ ಒಳಗೆ ಕೂತ್ಕೊಳ್ಬೇಕಲ್ಲ. ಇಲ್ಲಿ ಅವರಿಗೆ ಖುಷಿ ಆಗ್ತದೆ, ಆಚೆ ಈಚೆ ಹೋಗಿ ಸ್ವಲ್ಪ ಟೈಮ್ ಪಾಸ್ ಎಲ್ಲ ಆಗ್ತದೆ, ಎಲ್ಲ ಆಗ್ತದೆ. ಮತ್ತು ಇಲ್ಲಿ ತರಕಾರಿ ಸಹ ಮಾಡ್ತಾರೆ. ತರಕಾರಿ ಸ್ವಲ್ಪ ಎಲ್ಲ ಬೆಂಡೆಕಾಯಿ ಎಲ್ಲ ಥರದ್ದು ತರಕಾರಿ ಮಾಡ್ತಾರೆ, ಗೆಣಸು ಸಹ ಮಾಡ್ತಾರೆ. ಮತ್ತು ತೆಂಗಿನ ತೋಟ ಉಂಟು, ತೆಂಗಿನಕಾಯಿ ಬಿದ್ದರೆ ಅದು ಸಹ ತರಲಿಕ್ಕೆ ಹೋಗ್ತಾರೆ. ಅದು ಸ್ವಲ್ಪ ಅವರಿಗೆ ಟೈಮ್ ಪಾಸ್ ಆಗ್ತದೆ. ಅಲ್ಲಿ mangalore ಎಂತ ಉಂಟು, mangalore ಒಳಗೆ ಕೂತ್ಕೊಳ್ಬೇಕಲ್ಲ. ಮತ್ತು ನಮ್ಮ ಮನೆ ಹಿಂದೆ ಕಡೆಯಲ್ಲಿ ತೋಡುಂಟು, ಅದು ತೋಡಲ್ಲಿ ಮಳೆಗಾಲದಲ್ಲಿ ಮೀನು ಸಿಗ್ತದೆ ಆಯಿತಾ ಗೈಸ್. ಮತ್ತು ಮನೆ ಮುಂದೆ ಅಲ್ಲಿ ನದಿ ಉಂಟು, ಅದರಲ್ಲಿ ಸಹ ಮೀನು ಸಿಗ್ತದೆ. ಹಿಡಿಲಿಕ್ಕೆ ಹೋಗಬೇಕು ಮಾತ್ರ. ಇಲ್ಲಿ ಉದಾಸೀನ ಮಾಡ್ತಾರೆ ಹಿಡಿಲಿಕ್ಕೆ ಹೋಗಲಿಕ್ಕೆ, ತುಂಬ ಉದಾಸೀನ ಮಾಡ್ತಾರೆ. ಮತ್ತು ಇಲ್ಲಿ ಸ್ವಲ್ಪ ಭತ್ತ ಮಾಡುವುದು ಜಾಸ್ತಿ ಇಲ್ಲಿ ರೈತರು, ಇಲ್ಲಿದ್ದು ರೈತರು ಉಂಟಲ್ಲ, ಭತ್ತ ಸ್ವಲ್ಪ ಮಾಡುವುದು ಜಾಸ್ತಿ ಆಯಿತಾ. ಮತ್ತು ಗೈಸ್ ನೋಡಿ, ನಿಮಗೆ ಹಳ್ಳಿ ಎಲ್ಲ ತೋರಿಸ್ತೇನೆ ನೋಡಿ ಹೇಗೆ ಉಂಟಂತ ಹಳ್ಳಿ. ಅಲ್ಲಿ ಜೀವನ ಹಳ್ಳಿಯಲ್ಲಿ ಒಳ್ಳೆಯದಲ್ಲ, ಹಳ್ಳಿಯಲ್ಲಿ ಒಳ್ಳೆಯದಾಗ್ತದೆ. ಮಳೆಗಾಲದಲ್ಲಿ ಮಾತ್ರ ಹೆದರಿಕೆ ಆಗ್ತದೆ, ಆಚೆ ನೀರು ಬಂತು ಈಚೆ ನೀರು ಬಂತು, ಎಲ್ಲ ಕಡೆಯಲ್ಲಿ ಗಾಳಿ ಬಂತು ಅಂತ. ಗಾಳಿ ಬಂದರೆ ಇಲ್ಲಿ ಗುಯಿಂಗ್ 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 ಗುಯ್ ಆಗ್ತದೆ. ಎಂತ ಮಾಡೋದು? ಮನೆ ಸ್ವಲ್ಪ ರಿಪೇರಿ ಮಾಡುವ ಅಂತ ಎಲ್ಲರೂ ಬಂದು ರಿಪೇರಿ ಮಾಡ್ತಾ ಇದ್ದೇವೆ. ಗೈಸ್, ನಿಮಗೆ ವಿಡಿಯೋ ಲೈಕ್ ಆದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್.